ಕೆಂಪವಾಡದ ಅಥಣಿ ಶುಗರ್ಸ್ ಕಾರ್ಖಾನೆಯಲ್ಲಿ ಧ್ವಜಾರೋಹಣ ನೆರವೇರಿಸಿದ ಮಾಜಿ ಸಚಿವ ಶ್ರೀಮಂತ ಪಾಟೀಲ್. ಕಾಗವಾಡ ತಾಲೂಕಿನ ಕೆಂಪವಾಡದ ಅಥಣಿ ಶುಗರ್ಸ್ ಕಾರ್ಖಾನೆಯ ಆವರಣದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ನಿಮಿತ್ತವಾಗಿ ಶುಕ್ರವಾರ ದಿನಾಂಕ ಹದಿನೈದರಂದು ಮಾಜಿ ಸಚಿವರು ಹಾಗೂ ಕಾರ್ಖಾನೆಯ ಅಧ್ಯಕ್ಷ ಶ್ರೀಮಂತ್ ಪಾಟೀಲ್ ಅವರು ಧ್ವಜಾರೋಹಣ ನೆರವೇರಿಸಿ, ರಾಷ್ಟ್ರಧ್ವಜಕ್ಕೆ ಗೌರವ ನಮನವನ್ನು ಸಲ್ಲಿಸಿ, ಸೆಕ್ಯುರಿಟಿ ವಿಭಾಗ ಹಾಗೂ ಕೆಂಪವಾಡ್ ಹೈಸ್ಕೂಲ್ನ ವಿದ್ಯಾರ್ಥಿಗಳಿಂದ ಗೌರವ ವಂದನೆ ಸ್ವೀಕರಿಸಿ ಸಭೆಯನ್ನುದ್ದೇಶಿಸಿ ಮಾತನಾಡುತ್ತಿದ್ದರು.
ಇವತ್ತು ನಾವು ಅತಿ ಉತ್ಸಾಹ ಆನಂದದಿಂದ ಇದು ಎಪ್ಪತ್ತೊಂಬತ್ತನೇ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ನಾವು ಸುಮಾರು ನೂರ ಐವತ್ತು ವರ್ಷ ಬ್ರಿಟಿಷರ ಗುಲಾಮಗಿರಿದಲ್ಲಿ ಇದ್ದೀವಿ. ಅದು ಅಷ್ಟೇ ಅಲ್ಲ, ಅದಕ್ಕಿಂತ ಮೊದಲು ಸುಮಾರು ಆರು ನೂರು ವರ್ಷಗಳ ನಾವು ಬೇರೆ ಬೇರೆ, ಅದು ಮೊಹಮ್ಮದ್ ಗಜನಿ ಇರಲಿ, ಮೊಹಮ್ಮದ್ ಘೋರಿ ಇರಲಿ, ಮೊಹಮ್ಮದ್ ತುಘಲಕ್ ಇರಲಿ, ಇವೆಲ್ಲ ನಮ್ಮ ಹೊರಗಿಂದ ಬಂದು ನಮ್ಮ ಹಳೆಯಲ್ಲ. ಸುಮಾರು ಒಂಬತ್ತು ನೂರು ವರ್ಷ ನಮ್ಮ ದೇಶ ಯಾವತ್ತೂ ಗುಲಾಮಗಿರಿದಲ್ಲಿ ಬಂದಿದೆ. ಈ ಗಜನಿ ಮೊಹಮ್ಮದ್ ನಮ್ಮಲ್ಲಿ ಬರ್ತಿದ್ದ, ನೀವು ಗುರುತಿರಬೇಕು. ಹದಿನೇಳು ಬಾರಿ ನಮ್ಮ ದೇಶ ಮ್ಯಾಗ ಸ್ವಾರಿ ಮಾಡ್ಯಾನ ನಾವು. ಹದಿನೇಳು ಬಾರಿ ಪಾ ಅಫ್ಘಾನಿಸ್ತಾನದಿಂದ ಬಂದು ಯಾರು ಅವ್ರಿಗೇನು ಅಡ್ಡ ಮಾಡ್ತಿದ್ದಿಲ್ಲ, ಆರಾಮ್ಲೆ ಬರ್ತಿದ್ದ. ಈ ಸೋರಟಿ ಸೋಮನಾಥ್ ಇರ್ಲಿ, ದೊಡ್ಡ ದೊಡ್ಡ ಗುಡಿ, ಆ ಗುಡಿಯಾಗ ಹೋಗಿ ಗುಡಿ ಒಡದ್ ಮೂರ್ತಿ ಒಡದ್ ಅಲ್ಲಿ ಏನೇನ ಎಲ್ಲ ಬಂಗಾರ ಅವ ನಮ್ಮ ದೇಶದಲ್ಲಿ ಬ್ಯಾರೆ ಕಡೆ ಹೋಗಿ ಜರೂರಿ ಇಲ್ಲ ಆಗಿತ್ತು. ಗುಡಿ ಒಡೆದ್ರೆ ಸಾಕಷ್ಟು ಬಂಗಾರ ಸಿಗ್ತಿತ್ತು, ಸಾಕಷ್ಟು ಅವ್ರಿಗೆ ಬ್ಯಾರೆ ಬೇರೆ ಮುತ್ತ ಆದ ಐದ ವಜ್ರ ಎಲ್ಲ ಸಿಗ್ತಿತ್ತು. ಧನ ದೌಲತ್ತೆಲ್ಲ ಗುಡಿಯಾಗಿತ್ತು. ಬರುದು ಗುಡಿ ಒಡೆದು ತಗೊಂಡು ಹೋಗೋದು, ಯಾರು ಅವ್ರಿಗೆ ಅಡ್ಡ ಮಾಡ್ತಿದ್ದಿಲ್ಲ. ಅಂದ್ರೆ ನಮ್ಮ ದೇಶದ ಪರಿಸ್ಥಿತಿ ಯಾವ ರೀತಿ ಆಗಿತ್ತು ನೋಡಿ. ಅದೇ ರೀತಿ ಬ್ರಿಟಿಷ್ ನಮ್ಮಲ್ಲಿ ಹೆಂಗ್ ಬಂದ್ರ, ನಮ್ಮ ಜನಸಂಖ್ಯೆ ಯಾವಾಗ ಸುಮಾರು ಇಪ್ಪತ್ತೈದು ಕೋಟಿ ಜನಸಂಖ್ಯೆ ನಮ್ಮ ದೇಶದ. ಬ್ರಿಟಿಷರು ಬಂದ್ರೆ ಎಷ್ಟು ಬಹಳ ಆದ ಒಂದು ಹತ್ತಿಪ್ಪತ್ತು ಸಾವಿರ ಸಂಖ್ಯೆಯಲ್ಲಿ ಬಂದಿದ್ರು. ಒಂದು ಇಪ್ಪತ್ತು ಸಾವಿರ ಸಂಖ್ಯೆಯಲ್ಲಿ ಬಂದಂತ ಬ್ರಿಟಿಷರು ಇಪ್ಪತ್ತೈದು ಕೋಟಿ ನಮ್ಮ ಜನರಿಗೆ ಕೆಲವೇ ದಿವಸದೆಲ್ಲ ಗೆದ್ದು ನಮಗೆಲ್ಲ ಗುಲಾಮ್ ಮಾಡಿ ನೂರ ಐವತ್ತು ವರ್ಷ ಆಳ್ಬಿಟ್ಟಿದ್ರು. ಇದಕ್ಕೆ ಕಾರಣ ಏನು? ನಮ್ಮಲ್ಲಿ ಜೀವಾನಿಲ್ಲಾಗಿತ್ತು. ನಮ್ಮ ದೇಶದಾಗ ಏನೋ ಪ್ರಜೆ ಇತ್ತು, ಏನೂ ಜೀವಾನಿಲ್ಲ. ಯಾರು ಬೇಕಾದವ್ರು ಬರಬೇಕು ಕಿವಿ ಬಿಟ್ಟು. ಅದರ ಜೊತೆಲೇನ ನಮ್ಮಲ್ಲಿ ಮಹಾತ್ಮ ಗಾಂಧೀಜಿಯವರು ಇರಲಿ, ಸರ್ದಾರ್ ಪಟೇಲ್ ಅವರು ಇರಲಿ, ಅಥವಾ ಪಂಡಿತ್ ಜವಾಹರ್ಲಾಲ್ ನೆಹರು ಇರಲಿ, ಇಂಥವ್ರು ಕೂಡ ಎರಡೂ ಕಡೆಯಿಂದ ಒಂದು ಏನೋ ಒಂದು ದೊಡ್ಡ ಅವ್ರಿಗೆ ಕಸ್ಕೊಂಡು ಸ್ವರಾಜ್ ಸ್ಥಾಪನೆ ಯಾರೇ ನಮ್ಮ ದೇಶದಲ್ಲಿ ಮಾಡಿದ್ರ ಅದು ಛತ್ರಪತಿ ಶಿವಾಜಿ ಮಹಾರಾಜ್ ಮೊಟ್ಟ ಮೊದಲನೇ ಮಾಡ್ರು. ಮತ್ತೆ ಎರಡನೇದ್ದು, ಈಗೇನ್ ನಾವು ಸ್ವತಂತ್ರ ನಾವು ಈ ಅದಿವಿ, ಬ್ರಿಟಿಷರು ಏನ್ ನಮ್ಮ ಆಳ್ತಿದ್ರು, ಈ ಸ್ವಾತಂತ್ರ್ಯ ಪಡಿಬೇಕಾದ್ರೂ ಕೂಡ ಅವಾಗ ನಮ್ಮ ಸುಭಾಷ್ ಚಂದ್ರ ಬೋಸ್ ಅವ್ರು ಹೇಳ್ಯಾರ, ಬೇರೆ ಎಲ್ಲ ಸೇನಾನಿಗಳು ಹೇಳ್ಯಾರ, ನಾವು ಶಿವಾಜಿ ಮಹಾರಾಜರು ಏನು ಒಂದು ನಮ್ಮ ಹಾದಿ ತೋರ್ಸ್ಯಾರು, ಆ ಹಾದಿಲಿ ಹೋದ್ರನ ನಮಗ ಈ ಬ್ರಿಟಿಷರ್ ಇಲ್ಲಿ ಓಡಿಸ್ಲಾಕ್ ಶಕ್ತಿ ಐತಿ, ನಾವು ಸ್ವತಂತ್ರ ಆಗ್ಲಾಕ್ ಶಕ್ತಿ ಐತಿ ತಿಳ್ಕೊಂಡು ನೀವು ಗುರ್ತಿರ್ಬೇಕು. ನಮ್ಮ ಎಷ್ಟೋ ಮದನ್ ಲಾಲ್ ಧಿಂಗ್ರಾ ಒಬ್ಬ ಲಂಡನ್ದಲ್ಲಿ ಮತ್ತು ನಾನು ಮುಂದಿನ ಜನ್ಮ ನಾ ಭಾರತ ದೇಶದಲ್ಲಿ ಹುಟ್ಟಿ ಈ ದೇಶ ಎಲ್ಲಿ ತಕ ಸ್ವತಂತ್ರ ಆಗಂಗಿಲ್ಲ ಅಲ್ಲಿ ತಕ ಇದ ಕ್ರಮ ನಡೆಯುತ್ತೇಳಿ ಅಲ್ಲಿ ಕೋರ್ಟ್ದಲ್ಲಿ ಭಾಷಣ ಕೊಟ್ಟನು. ಅಂದ್ರೆ ಎಂಥ ಧೈರ್ಯ ಇರ್ಬೇಕು ನೋಡ್ರಿ ಅವ್ರು. ಇಂಥ ಧೈರ್ಯದವರು ಎಷ್ಟೋ ಸ್ವಾತಂತ್ರ್ಯ ಸೈನಿಕರು ನಮ್ಮ ಆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರ ಅನ್ನೋಣ. ಅದು ಭಗತ್ ಸಿಂಗ್ ಇರಲಿ, ರಾಜ್ಗುರು ಇರಲಿ, ಸುಖದೇವ್ ಇರಲಿ, ಬಹಳಷ್ಟು ಜನ, ಲಕ್ಷಗಟ್ಟಲೆ ಜನ ಅದ.
ಕಾರ್ಯಕ್ರಮದಲ್ಲಿ ಕೆಂಪವಾಡ್ ಹೈಸ್ಕೂಲ್ನ ವಿದ್ಯಾರ್ಥಿಗಳು ಹಾಗೂ ಕಾನ್ವೆಂಟ್ ಶಾಲೆಯ ಪುಟ್ಟ ಮಕ್ಕಳು ಮತ್ತು ಸ್ಥಳೀಯ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಸಮಯದಲ್ಲಿ ಕಳೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯಧಿಕ ಅಂಕ ಗಳಿಸಿದ ಕೆಂಪವಾಡ್ ಹಾಗೂ ಶಿನ್ನಾಳ್ ಶಾಲೆಯ ವಿದ್ಯಾರ್ಥಿಗಳಿಗೆ ಹಾಗೂ ಪಥಸಂಚಲನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿಸಿದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಈ ಸಮಯದಲ್ಲಿ ಮುಖಂಡರಾದ ರಮೇಶ್ ತೇಲಿ, ಎಸ್ಆರ್ ಜಂಬಗಿ, ಮನೋಹರ್ ಪವಾರ್, ದಿಲೀಪ್ ಪವಾರ್, ಶಿವಾಜಿ ನಿಕಂ, ಕಾರ್ಖಾನೆ ಅಧಿಕಾರಿಗಳಾದ ಚಂದ್ರಕಾಂತ್ ಪಾಟೀಲ್, ಕಿರಣ್ ಮುಧಾಳಿ, ವಸಂತ್ ಪಾಟೀಲ್, ಗಂಗಾಧರ್, ಸಂಜಯ್ ಕುಮಾರ್ ಕಾಯ್ಪುರಿ, ಶೇಖರ್ ಕಿನಂಗೆ, ಭರತ್ ಪಾಟೀಲ್, ಲಕ್ಷ್ಮಣ್ ಜಾಧವ್, ನಾರಾಯಣ್ ಕಾಳೇಲಿ, ರಮೇಶ್ ಗೋಡ್ಸೆ, ಅಭಿಜಿತ್ ಕಿತ್ತೂರೆ ಸೇರಿದಂತೆ ಹಲವಾರು ಅಧಿಕಾರಿಗಳು, ಎಲ್ಲ ವಿಭಾಗಗಳ ಮ್ಯಾನೇಜರ್ಗಳು, ಅಧಿಕಾರಿಗಳು, ಇಂಜಿನಿಯರ್ಗಳು, ಕಾರ್ಮಿಕ ಬಂಧುಗಳು, ಸಾರ್ವಜನಿಕರು, ವಿದ್ಯಾರ್ಥಿಗಳು, ಪುಟ್ಟ ಮಕ್ಕಳು ಹಾಗೂ ಕಾರ್ಮಿಕ ಬಂಧುಗಳು ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು.
प्रधानमंत्री जी ने एक महत्वपूर्ण बैठक बुलाई और उस बैठक के बाद ऐलान कर दिया कि आतंकवादियों को करारा जवाब देंगे और आतंकवादियों को खत्म कर देंगे। भारत के छह मई की रात और सात मई की सुबह पाकिस्तान के ऊपर एयर स्ट्राइक हुई और उस एयर स्ट्राइक में सभी आतंकवादियों के अड्डे उद्ध्वस्त हो गए और बहुत मशहूर आतंकवादी भी खत्म कर दिए। इसका बदला बोल के पाकिस्तान ने भारत के ऊपर हमला किया, पर भारतीय सैनिकों ने उनका करारा जवाब दिया। हमारे तीनों दलों ने उनके पूरे एयरबेस का उड़ा दिया। इसी तरह से हमारे भारतीय सैनिकों ने उन पाकिस्तान को भारत के शरण में आने के लिए प्रवृत्त कर दिया। हमें गर्व है, हमें गर्व है कि इस ऑपरेशन सिंदूर को दो कमांडिंग महिला थी, पहली सोफिया कुरैशी और दूसरी व्योमिका सिंह। इस तरह से हमारा ऑपरेशन सिंदूर कामयाब हो गया है। इन महान वीरों को शत शत प्रणाम करते हुए मैं इतना ही कहना चाहूंगी कि दे सलामी इस तिरंगे को, दे सलामी इस तिरंगे को जिससे तेरी शान है, सर हमेशा ऊंचा रखना इसका, जब तक दिल में जान है, जब तक दिल में जान है। फिर एक बार मेरे साथ मिलकर बोलो, जय हिंद।
Punch ನ್ಯೂಸ್ಗಾಗಿ ಕೆಂಪವಾಡದಿಂದ ಬಸವರಾಜ್ ತಾರ್ದಾಳೆ.